Chincholi police ಠಾಣೆಯಲ್ಲಿ ಇಂದು ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. ಸಭೆಯನ್ನು ಉದ್ದೇಶಿಸಿ chincholi ಪೊಲೀಸ್ ಠಾಣೆಯ ಸಿಪಿಐ ಕಪಿಲ್ ದೇವ್ ಮಾತನಾಡಿ, chincholi ತಾಲೂಕಿನಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬವೂ ಕೂಡ ಶಾಂತಿಯುತವಾಗಿ ಆಚರಣೆ ಮಾಡಬೇಕು. ಸರ್ಕಾರ ನೀಡಿರುವ ಆದೇಶಗಳನ್ನು ಎಲ್ಲ ಗಣೇಶ ಮಂಡಳಿಯ ಅಧ್ಯಕ್ಷರು ತಪ್ಪದೇ ಪಾಲಿಸಬೇಕು ಮತ್ತು ಪರವಾನಗಿ ಪಡೆದುಕೊಂಡು ಗಣೇಶ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು. ಇನ್ನು ಯಾವುದೇ ರೀತಿಯ ಡಿಜೆಗೆ ಪರ್ಮಿಷನ್ ಇರುವುದಿಲ್ಲ. ಹೀಗಾಗಿ ತಾವೆಲ್ಲರೂ ಸರ್ಕಾರದ ಆದೇಶವನ್ನ ಪಾಲಿಸಿ ನಮ್ಮ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು ಎಂದರು. ಈ ಸಂದರ್ಭದಲ್ಲಿ chincholi ಪೊಲೀಸ್ ಠಾಣೆಯ ಪಿಎಸ್ಐ ಗಂಗಮ್ಮ, ವಿವಿಧ ಪಕ್ಷದ ಮುಖಂಡರು, ಗಣೇಶ ಮಂಡಳಿಯ ಅಧ್ಯಕ್ಷರು, ವಿವಿಧ ಸಮಾಜದ ಮುಖಂಡರು ಭಾಗಿಯಾಗಿದ್ದರು. Sanjeev Kumar Patil, ONSPOT NEWS, chincholi.
ಏನು chincholi police ಠಾಣೆಯಲ್ಲಿ ಈ ಒಂದು ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಈ ಶಾಂತಿ ಸಭೆಯನ್ನು ಎಲ್ಲ ಏನು chincholiಯ ಎಲ್ಲ ಮುಖಂಡರು, ಎಲ್ಲ ಧರ್ಮದ ಮುಖಂಡರು, ಎಲ್ಲ ಹಿರಿಯರು, ಎಲ್ಲ ಲೀಡರ್ಗಳು, ಪತ್ರಕರ್ತರು, ಮತ್ತು ಏನು ಯುವಕ ಮಂಡಳಿ, ಏನು ಗಣೇಶ ಯುವಕ ಮಂಡಳಿಯ ಸದಸ್ಯರು, ಮತ್ತು ಅದಲ್ಲದೆ ಸಾರ್ವಜನಿಕರು ಕೂಡ ಬಂದಿದ್ದೀರಿ. ಮತ್ತು ಅದು ಅಲ್ಲದೆ ಮತ್ತೆ ಬೇರೆ ಇಲಾಖೆಯ ಫೈರ್ ಇರ್ಬೋದು, ಮತ್ತು ಜೆಸ್ಕಾಮ್ ಇರ್ಬೋದು, ಕಾರ್ಪೊರೇಷನ್ದವ್ರು ಇರ್ಬೋದು, ಮತ್ತು ಯಾವ ಡಿಪಾರ್ಟ್ಮೆಂಟ್ ಬೇರೆ ಡಿಪಾರ್ಟ್ಮೆಂಟ್ ಬಂದರೂ ಕೂಡ ಅವರೆಲ್ಲರಿಗೂ ಕೂಡ ನಾನು chincholi ಪೊಲೀಸ್ ಠಾಣೆ ವತಿಯಿಂದ ಸ್ವಾಗತ. ಈ ಒಂದು ಗಣೇಶ ಹಬ್ಬ ಯಾಕೆ ಇಷ್ಟು ಇಂಪಾರ್ಟೆಂಟ್ ಇದೆಯಪ್ಪ ಅಂತಂದ್ರೆ, ಇದು ಬರೀ ಒಂದು ಏರಿಯಾದಲ್ಲಿ ಮಾಡೋ ಹಬ್ಬ, ಇಂಡಿಯಾದಲ್ಲಿ ಮಾಡ್ತೀವಿ ಇದೊಂದು ಹಬ್ಬ, ಗಣೇಶ ಹಬ್ಬ. ಭಾರತದಾಗೆ ಎಲ್ಲಕ್ಕಿಂತ ದೊಡ್ಡ ಹಬ್ಬ ಅಂದ್ರೆ ಗಣೇಶ ಹಬ್ಬ. ಯಾಕಂತಂದ್ರೆ ಅದು ಪುರಾತನ ಕಾಲದಿಂದಲೂ ಬಂದಿದೆ. ಹಿಂದಕ್ಕೆ ನಾವು ಬಿಫೋರ್ ಇಂಡಿಪೆಂಡೆನ್ಸ್ ಇಂದ ಈ ಒಂದು ಹಬ್ಬ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಆ ಹಬ್ಬಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಮತ್ತು ಅದಕ್ಕೆ ಎಲ್ಲರೂ ಕೂಡ ಯಾವುದೇ ಜಾತಿ ಇಲ್ಲ, ಮತ ಇಲ್ಲ, ಧರ್ಮ ಇಲ್ಲ, ಎಲ್ಲರೂ ಒಂದಾಗಿ ಮಾಡುವಂತ ಹಬ್ಬ. ಆ ಹಬ್ಬ ಬಹಳ ವಿಜೃಂಭಣೆಯಿಂದ ಎಲ್ಲರೂ ಮಾಡ್ತಾರೆ. ಹಳ್ಳಿ ಹಳ್ಳಿಯಲ್ಲಿ ಮಾಡ್ತಾರೆ, ಸಿಟಿಯಲ್ಲಿ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ. ಆ ಹಬ್ಬ ಸರಿಯಾಗಿ ನಡೀಲಿ, ಯಾವುದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗರದಂತೆ ಆ ಹಬ್ಬ ನಡ್ಕೊಂಡು ಹೋಗ್ಬೇಕಂತ ಹೇಳಿ ನಮ್ಮ ಪೊಲೀಸ್ ಇಲಾಖೆ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನಿಮ್ಗೆ ಗೊತ್ತಿರ್ಬೋದು, ಎಲ್ಲೇ ಏನೇ ಗಲಾಟೆ ಆದ್ರೂ ಪೊಲೀಸರು ಹೋಗ್ಬೇಕಾಗ್ತದೆ. ಯಾಕಂತಂದ್ರೆ ಪೊಲೀಸರ ಕೆಲಸನೇ main law and order maintain ಮಾಡೋ ಕೆಲಸ. ಅದಕ್ಕಾಗಿ ನಾವು ತಮ್ಮೆಲ್ಲ ಲೀಡರ್ಗಳಿಗೆ ಕರೆದು ಇಲ್ಲಿ ಒಂದು ಮೀಟಿಂಗ್ ತಗೊಂಡು ಯಾರ್ಯಾರಿಗೆ ಏನೇನು ಕೆಲಸ ಇದೆ ಅವ್ರದ್ದು ಅದು ಕೂಡ ಹೇಳೋದು, ನಮ್ಮ ಕಡೆಯಿಂದ ಏನಾದ್ರು ಬೇಕಾದರೂ ಹೆಲ್ಪ್ ಅದು ಕೂಡ ನಾವು ತಿಳಿಸ್ತೀವಿ, ನೀವು ಏನೇನು ಮಾಡಬೇಕು ಅದು ಕೂಡ ಹೇಳ್ತೀವಿ. ಒಟ್ಟಾರೆ ಯಾವುದೇ ಕಾರಣಕ್ಕೆ ಶಾಂತಿ ಸಾಮರಸ್ಯ ಕೆಡಬಾರ್ದು ಎಂಬ ಉದ್ದೇಶದಿಂದಲೇ ಈ ಒಂದು ಮೀಟಿಂಗ್ ಕರೆಯೋದು ನಾವು. ಅದಕ್ಕೋಸ್ಕರ ತಾವು ಕೂಡ ಈ ಒಂದು ನಾವು ಇಷ್ಟೆಲ್ಲ ಆಫೀಸರ್ ಬಂದೀವಿ, ಇಷ್ಟೆಲ್ಲ ಜನರು ಬಂದಾರ, ಲೀಡರ್ಗಳು ಬಂದಾರ, ನೀವು ತಿಳ್ಕೊಂಡು ನೀವು ನಿಮ್ಮ ಕರ್ತವ್ಯ ಏನದಪ್ಪ, ನಾವು ಒಂದು ಗಣೇಶ ಕೂಡಿಸ್ತಾ ಇದೀವಿ ಅಂದ್ರೆ ನಮ್ಮ ಕರ್ತವ್ಯ ಏನಿದೆ ಅದು ತಿಳ್ಕೊಂಡು ನಾವು ಮೇಂಟೈನ್ ಮಾಡ್ಬೇಕಂತ ಹೇಳಿ ನೀವು ಕೂಡ ಅದಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಈಗ ನಾವು ರೂಲ್ಸ್ ಪ್ರಕಾರ ಹೇಳಿದ್ರೆ 108 ರೂಲ್ಸ್ ಇದಾವೆ, ಏನು ರೂಲ್ಸ್ ಪ್ರಕಾರ ಭಾಳ ಇದೆ. ಬಟ್ ಅಷ್ಟೆಲ್ಲ ನಿಮಗೂ ಮಾಡೋಕ್ಕಾಗಲ್ಲ, ಅಷ್ಟು ನಮಗೂ ನಿಮ್ಗೆ ಬೆನ್ನ ಹತ್ತಕ್ಕಾಗಲ್ಲ. ಅದಕ್ಕಾಗಿ ಮೇನ್ ಮೇನ್ ಏನಿದಾವಪ್ಪ, ಒಂದು ಪ್ಲೇಸ್ ನೀವು ಒಂದು ಪ್ಲೇಸ್ ಚಾಯ್ಸ್ ಮಾಡ್ತೀರಿ. ಆ ಪ್ಲೇಸ್ ಯಾವುದು ಡಿಸ್ಪ್ಯೂಟೆಡ್ ಇರಬಾರ್ದು. ಅಂದ್ರೆ ಅಲ್ಲಿ ಯಾವ್ದೋ ಕಿರಿಕಿರಿ ಮಲ್ಲ ಬೇರೆ ಒಬ್ಬ ಕುಡಿಸಿದ್ದ, ಈಗ ನಾ ಕುಡಿಸ್ತಾ ಇದೀನಿ, ಅಥವಾ ಆ ಜಾಗ ಬೇರೆ ಬಂದಿದೆ, ಅದು ಜಗಳದಾಗ ಅದ, ಅಥವಾ ಬೇರೆ ಕಮ್ಯುನಿಟಿದವ್ರದ ಅದ, ಅಥವಾ ಬೇರೆ ಒಂದು ಟೆಂಪಲ್ ಅದ, ಅವ್ರು ಬ್ಯಾಡ ಅಂತ ಅಬ್ಜೆಕ್ಷನ್ ಮಾಡ್ತಾರ ಅಂತಲ್ಲಿ ನೀವು ಕೂಡಿಸ್ತೀರಿ, ಅದು ತೊಂದರೆಗೆ ಈಡಾಗ್ತದೆ. ಅದು ಕರೆಕ್ಟು ಆಗಲ್ಲ, ಮತ್ತು ಪೊಲೀಸ್ ಇನ್ವಾಲ್ವ್ಮೆಂಟ್ ಆಗ್ತದೆ, ಮತ್ತು ಸುಮ್ಮನೆ ಅನ್ನೆಸೆಸರಿ ಟೈಮ್ ಪಾಸ್ ಆಗ್ತದೆ. ಅದಕ್ಕೆ ನೀವು ಯಾರು ಕೂಡ್ಸೋರು ಇರ್ತೀರಿ, ಗಣೇಶ ಮಂಡಳಿಯವರು ಪಕ್ಕಾ ಜಾಗ ನೋಡಿಕೊಂಡು ಯಾರಿಗೂ ತೊಂದರೆ ತೊಂದರೆ ಆಗಲಾರ್ದಂಗ, ರಸ್ತೆಗೆ ಕೂಡ ತೊಂದರೆ ಆಗಲಾರ್ದಂಗ, ಅಕ್ಕಪಕ್ಕದವ್ರಿಗೆ ತೊಂದರೆ ಆಗಲಾರ್ದಂಗ ಅಂತ ಪ್ಲೇಸ್ ಚಾಯ್ಸ್ ಮಾಡಿ ನೀವು ಕೂಡಿಸ್ಬೇಕು. ಮತ್ತೆ ನೀವು ಗಣೇಶ ಮಂಡಳಿ ಮಾಡ್ಕೊಂತೀರಿ. ಈಗ ಲಾಸ್ಟ್ ಟೈಮ್ 10 ಗಣೇಶ ಮಂಡಳಿ ಇದ್ರೆ ಸರಿ 20 ಗಣೇಶ ಮಂಡಳಿ ಆಗಿದೆ. ಯಾಕಂದ್ರೆ ಹುಡುಗರಿಗೆ ಒಂದು ಹುಡುಗ ಇರ್ತದ, ಏ ಅವ್ರದ್ದು ಮಾಡಿ ಹೋದ ವರ್ಷ ನಾನು ಮಾಡೋಣ, ನಾವು ಒಂದು ಎಂಟು ಹುಡುಗರಿಗೆ ಜಮಾಸಿ ನಮ್ಮದೊಂದು ಗಣೇಶ ಮಂಡಳಿ ಮಾಡಿ ಅಲ್ಲಿ ಇಲ್ಲಿ ಸ್ವಲ್ಪ ಲೋಕಲ್ದಾಗ ಚಂದ ತಗೊಂಡು ನಾವು ಕೂಡಿಸ್ಬೇಕಂತ. ಕೂಡಿಸ್ರಿ, ಏನು ತೊಂದರೆ ಇಲ್ಲ, ಎಲ್ಲ ಕೂಡಿಸ್ರಿ. ಬಟ್ ನಿಮ್ನಿಂದ್ರದಾಗೆ ತೊಂದರೆ ಆಗಬಾರ್ದು. ಮತ್ತೆ ನೀವು ಕೂಡಿಸಿದ್ರೆ ಅದು ಕರೆಕ್ಟಾಗಿ ಕೂಡಿಸ್ಬೇಕು. ಸುಮ್ಮನೆ ಟೈಮ್ ಪಾಸಿಗೆ ಕೂಡಿಸಿ ಆಮೇಲೆ ಮತ್ತೆ ಅದಕ್ಕೆ ಪರ್ಮಿಷನ್ ಇಲ್ಲ ಏನಿಲ್ಲ ಅಂತೆಲ್ಲ ಆಗಬಾರ್ದು. ಅದಕ್ಕೆ ದಯವಿಟ್ಟು ಗಣೇಶ ಮಂಡಳಿಯವ್ರು ಯಾರು ಅದಕ್ಕೆ ಮಾಡ್ತೀರಿ, ನೀವೆಲ್ಲ ಸ್ವಲ್ಪ ಪರ್ಮಿಷನ್ ತೊಗೊಂಡು ಕೂಡಿಸ್ರಿ. ಮತ್ತೆ ನೀವು ಮಂಡಳಿ ಮಾಡ್ಬೇಕಾದ್ರೆ ಇಂತಿಷ್ಟು ಜನ ಅಂತ ಇರ್ತಾರೆ, ಮಿನಿಮಮ್ 5ರಿಂದ 10 ಜನ ಅಂತ ಇರ್ಬೇಕು ನಿಮ್ಮ ಮಂಡಳಿ ಮೆಂಬರ್ಸ್. ಅಂದ್ರೆ ಅದಕ್ಕೆ ನಿಮ್ದೊಂದು ಜಿಮ್ಮೆದಾರಿ ಇರ್ತದೆ. ಈಗ ನಾವು ಗಣೇಶ ಕೂಡಿಸ್ದೇವಪ್ಪ, ರಾತ್ರಿಗೆ ಯಾರು ಮಲ್ಕೊಲಿಲ್ಲ, ರಾತ್ರಿಗೆ ಏನೋ ಒಂದು ಅನಾಹುತ ಆಯ್ತು, ಅದಕ್ಕೆ ಯಾರು ಜಿಮ್ಮೆದಾರಿ? ನೀವು ಅಂತೀರಿ, ಪೊಲೀಸರು ನೀವು ನೋಡ್ಬೇಕ್ರಿ ಅಂತೀರಿ. ಎಷ್ಟು ಜನ ಇದ್ದೇವೆ ನಾವು ಪೊಲೀಸರು? ನಮ್ಮ ಒಂದು ಪೊಲೀಸ್ ಸ್ಟೇಷನ್ ಇದೆ ಇಲ್ಲಿ chincholi. ಎಷ್ಟು ಜನ ಇದ್ದೀವಿ ಗೊತ್ತಾ? ನಾವು 60ರಿಂದ 70 ಜನ ಇದ್ದೀವಿ.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.